ಈ ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿ ಆರ್ಕೆಸ್ಟ್ರಾ ತಂಡ ಬಾಗಲಕೋಟ್ ಹಾಗೂ ಅಣ್ಣ ಮುತ್ತಪ್ಪರೈ ಗೋಶಾಲೆ, ಜಯ ಕರ್ನಾಟಕ ಸಂಘಟನೆ ವಿಶೇಷವಾದಂಥದ್ದು. ಅದರ ಜೊತೆಗೆ ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟ್ ಈ ಕಾರ್ಯಕ್ರಮದ ಪ್ರಾಯೋಜ.
ಎಲ್ಲರಿಗೂ ನಮಸ್ಕಾರ. ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕದಾಗಿದ್ದೀನಿ. ಊಡಿಗಿ ರೋಡ್ ಅಂತ ಬರ್ತದ. ಊರಿಗೆ ಊಡಿಗಿ ರೋಡ್ಲಿಂತ ಸ್ವಲ್ಪ ಮುಂದೆ ಬಂದೇವ ಅಂದ್ರೆ ಲೆಫ್ಟ್ ಸೈಡಿಗೆ ಹಾಸಿರು ವೇಜನ ಕಾಲೋನಿ ಅಂತ ಅದ, ಸೆವೆನ್ ಏಟ್ ಫೈವ್. ಇಲ್ಲಿ ಭಾಳ ವರ್ಷಲಿಂತ, ಭಾಳ ವರ್ಷ ಅಂತಂದ್ರೆ ಏನು, ಮೂರು ನಾಲ್ಕು ಐದು ವರ್ಷಲಿಂತ ಸತತವಾಗಿ ನೀರಿನ ಸಮಸ್ಯೆ ಆದ. ಇದು ಪ್ರತಿಯೊಬ್ಬರಿಗೂ ಗೊತ್ತದ, ಎಲ್ಲ ರಾಜಕಾರಣಿಗಳಿಗೆ ಎಲ್ಲರಿಗೂ ಗೊತ್ತದ. ಮತ್ತೆ ಇಲ್ಲಿ ಯಾರು ಗೆದ್ದಿತಾರ ಯಾರು ಸೋಲ್ತಾರ ನೋಡಿ ಈ ವಾರ್ಡಿನಾಗ ಅವ್ರೆಲ್ಲರಿಗೂ ಗೊತ್ತದ. ಇಲ್ಲಿ ಹೆಂಗದಪ್ಪ ಅಂತಂದ್ರು ಎಲ್ಲ ಬಡ ಕಾರ್ಮಿಕರು, ಕೂಲಿ ಕಾರ್ಮಿಕರು, ತರಕಾರಿ ಮಾರೋರು, ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗೋರು ಎಲ್ಲರೂ ದುಡಿದು ತಿನ್ನಂತವ್ರು ಯಾರ ಸರ್ಕಾರಲಿಂದ ಜಾಗ ಕೊಟ್ಟಿದ್ರೆ ಅಲ್ಲಿ ಮನಿ ಕಟ್ಕಂತಾರ. ಅಲ್ಲಿ ಏನಾಗ್ಯದಪ್ಪ ಅಂತಂದ್ರು ಪ್ರತಿ ವರ್ಷ ಈ ಬ್ಯಾಸಿಗೆ ಬಂತಪ್ಪ ಅಂತಂದ್ರು ಬರೀ ನೀರಿಂದೇ ಸಮಸ್ಯೆ ಆಗ್ತದ. ನೀರಿನ ಮಳೆಗಾಲನಾಗನು ಅದ, ಬ್ಯಾಸಿಗ್ನಾಗ್ರ ಅದ, ಚಳಿಗಾಲನಾಗನ ನೀರಿನ ಸಮಸ್ಯೆ ಬಂತಪ್ಪ ಅಂದ್ರು ಬೆಳಿಗ್ಗೆ ಅವ್ರು ಯಾವಾಗ ಎದ್ದೇಳ್ಬೇಕು, ಯಾವಾಗ ಸ್ನಾನ ಮಾಡ್ಬೇಕು, ಯಾವಾಗ ಅಡಿಗೆ ಮಾಡ್ಬೇಕು, ಕೆಲ್ಸಕ್ಕೆ ಯಾವಾಗ ಹೋಗ್ಬೇಕು. ಈಗ ನೋಡ್ರಿ ಎಲ್ಲರೂ ಅವ್ರಿಗೆ ಸಾಕ್ ಸಾಕಾಗಿ ಕೊಡಗಳು ತಗೊಂಡು ನಿಂತಾರ. ಅವ್ರ ಸಮಸ್ಯೆ ಏನದ ಅವರಿಗೆ ಕೇಳಮ್ರಿ. ಎಷ್ಟ್ ದಿವಸ ಒಂದ್ಸರಿ ಬಿಡ್ತದಪ್ಪ ನೀರು?
ಎಂಟು
ಎಂಟು ದಿವ್ಸಕ್ಕೆ ಒಂದ್ಸರಿ ಬರ್ತಾವ. ರಾತ್ರಿ ಒಂದಕ್ಕೂ
ಒಂದು ಫುಲ್ಲಾದ್ರೆ ಬರ್ತಾವ ನಮ್ ಗಾಡಿಗೆ.
ನೋಡ್ರಿ, ಎಂಟು ದಿವ್ಸಿಗೆ ಒಂದು ದಿವ್ಸ ಬಿಡ್ತದಂತ, ಅದು ಮತ್ತೆ ರಾತ್ರಿ ಎರಡು ಗಂಟೆಗೆ ಬಿಡ್ತದಂತ.
ಹಾ,
ಹಾ, ಟೈಮಿಂಗ್ ಇಲ್ಲ.
ಟೈಮಿಂಗ್ ಇಲ್ಲ. ಆ ತೆಳಗಿನ ಗಲ್ಲಿಗೆ ಬರ್ತಾವಣ.
ಎರಡು ಮೂರು ಬಾರ ದೀಡು
ಎಷ್ಟ್ ಗಂಟೆಗೆ ಬಿಡ್ತದ್ರಿ
ಬಾರಕ ದೀಡಕ ಎರಡಕ
ನೋಡ್ರಿ? ಒಂದಕ್ಕೂ ಎರಡಕ್ಕೂ ದೀಡಕ್ಕೂ ಹಂಗ್ ಬಿಡ್ತದಂತ. ಈ ತರ ಸಮಸ್ಯೆ ಅದ. ಇದು ಎಲ್ಲದಪ್ಪ ಅಂದ್ರೆ ನಾವು ಸೇಡಂ ತಾಲೂಕಾ ಟೌನ್ನಾಗೆ ಇದ್ದೀವಿ, ಇಲ್ಲೇ ಇದ್ದೀವಿ. ಇಲ್ಲಿಂದ ಪುರಸಭೆ ಏನ್ ದೂರ ಇಲ್ಲ, ಇಲ್ಲಿ ಸಮೀಪೆ ಅದ. ನೀವು ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಯಾರ್ಯಾರು ಸಂಬಂಧ ಪಡ್ತಿರಲ್ಲ ಇಲ್ಲಿ ಬರ್ರಿ. ಹುಡುಗಿ ರೋಡ್ಲಿಂದ ಆಶ್ರಯ ಕಾಲೋನಿ ಅದಲ್ಲ, ಟ್ವೆಂಟಿ ಫೋರ್ ಸೆವೆನ್ ಅಲ್ಲ, Seven not five ಅಂತ.
Seven eight five.
ಇಲ್ಲಿ ಬಂದು ನೋಡ್ರಿ ಹೆಣ್ಮಕ್ಳು ಹೆಂಗಾರಗ ಎಲ್ಲ, ಯಾಕಂದ್ರ ಅವ್ರವ್ರ ಪರಿಸ್ಥಿತಿಗಳು ಇರ್ತಾವ, ಎಲ್ಲರೂ ಕಷ್ಟದಾಗ ಇರ್ತಾರ, ಎಲ್ಲ ಕೆಲಸ ಮಾಡಿದ್ರೆ ಅವ್ರ ಜೀವನ ನಡೀತಿರ್ತದ. ಈ ನೀರೇ ಇಲ್ಲ ಅಂತಂದ್ರ ಅವ್ರ ಮುಂದೆ ಏನ್ ಮಾಡ್ಬೇಕು? ಸೇಡಂದಾಗಿದ್ದುವಂತ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಈ ಕಾಲೋನಿಗೆ ಬಂದು ವಿಸಿಟ್ ಕೊಟ್ಟು ಈ ಎಲ್ಲರಿಗೂ ನೀರಿನ ವ್ಯವಸ್ಥೆ ಮಾಡಿಕೊಡ್ಬೇಕು. ನೋಡ್ರಿ ಅವ್ರಿಗೆ ಸಾಕ್ ಸಾಕ್ ಖಾಲಿ ಕೊಡ ಹಿಡ್ಕಂದೆ ಬಂದ್ ನಿಂತಾರ. ಆ ನಿಮ್ಮ ಮನೆಗಳದಾಗ ಅಧಿಕಾರಿಗಳು ಇದ್ದೀರಲ್ಲ, ನಿಮ್ಮ ಮನೆಗಳದಾಗ ನೀರು ಬರ್ಲಿಲ್ಲ ಅಂತಂದ್ರು ನಿಮಗೆ ಎಷ್ಟು ತ್ರಾಸ ಆಗ್ತದ ಅಂತ ಅವಾಗ ನಿಮಗ್ ಗೊತ್ತಾಗ್ತದ. ನಿಮ್ ಮನ್ಯಾಗ ಆರಾಮ್ ನೀರ್ ಇರ್ತಾವ, ಎಲ್ಲ ಇರ್ತಾವ, ಆರಾಮ್ ಇರ್ತೀರಿ. ಈ ಬಡವ್ರ ಸಮಸ್ಯೆ ಎಲ್ಲ ನಿಮ್ ಕಣ್ಣಿಗೆ ಯಾವಾಗ ಕಾಣ್ತದ? ಅದ್ರ ಸಲ ಏನನ್ನ ಮಾಡ್ರಿ ನೀವು, ನಮಗಂತೂ ಗೊತ್ತಿಲ್ಲ. ನಾಳೆ ನಾಡ್ದು ಬಂದು ಇಲ್ಲಿ ವಿಸಿಟ್ ಕೊಡ್ರಿ, ನಾವ್ ಹೇಳೋ ಸತ್ಯ ಅದ ಇಲ್ಲ ಅಂತ ಪರಿಶೀಲನೆ ಮಾಡ್ರಿ. ಅವಾಗ ಎಲ್ಲರಿಗೆ ನೀರಿನ ವ್ಯವಸ್ಥೆ ಮಾಡಿ ಕೊಡ್ಬೇಕಂತ ನಮ್ಮೆಲ್ಲರ ಕಳಕಳಿಯ ಮನವಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡ ಬಾಗಲಕೋಟೆ ಹಾಗೂ ಸರ್ವಶ್ರೇಷ್ಠ ಕ್ರಿಯೇಷನ್ ಸಾಂಸ್ಕೃತಿಕ ಸಂಸ್ಥೆ ಅಣ್ಣ ಮುತ್ತಪ್ಪರೈ ಗೋಶಾಲೆ ಹಾಗೂ ಜಯ ಕರ್ನಾಟಕ ಸಂಘಟನೆ ಬಾಗಲಕೋಟೆ, ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟೆ.